ಬಡ್ರ ಮಂದಿ ಈ ಕಡೆ ಮನ್ಗಳು ಏನ್ ಕಟ್ಟಿಲ್ರಿ, ಎಲ್ಲಾ ಮನ್ಗಳು ಬಿದ್ದಿದಾವ್ರಿ, ದಗದ್ ಏನಿಲ್ಲ, ಎಲ್ಲ ಅದ ಲೋನ್ ಬೀನ್ ಯಾನ್ ಬಡ್ರ ಮಂದಿಗೆ ಏನಿಲ್ಲ, ಗಟಾರಿ ಇಲ್ಲ, ಈ ಕಡೆ ಪಾಯ್ಖಾನ್ಗಳು ಇಲ್ರಿ. ಯಾನ್ ಬಿ ಯಾವ ಉದ್ಯೋಗ ಜನ ಯಾನ್ ಇದು ಮಾಡ್ರಿ ಬಡ್ರ ಮಂದಿಗೆ. ಮಾಡ್ತಾರ ಅಂತಾರ್ರಿ, ಓಟ್ ಹಾಕೋತಾರ್ರಿ, ಏನು ಮಾಡಿರಿ ಬಡ್ರ ಮಂದಿ ಈ ಕಡೆ ನೋಡಿ ಯಾಂತ್ರಿ ಜರ ಅನುಕೂಲ ಮಾಡ್ರಿ. ಮನ್ಗಳು ಸ್ಯಾನ್ಷನ್ ಇಲ್ಲ, ಪಾಯ್ಖಾನ್ಗಳು ಇಲ್ಲ, ಅವ್ರಿಗೆ ಸ್ವಂತ ಉದ್ಯೋಗ ಮಾಡ್ಬೇಕಾದ್ರೆ ಲೋನ್ ಇಲ್ರಿ, ಮತ್ತು ಪೆನ್ಷನ್ಗಳು ಇಲ್ಲ ಅವ್ರಿಗೆ. ಯಾನ್ ಬಿ ಇಷ್ಟು ಉದ್ಯೋಗ ಇದು ಮಾಡಿ ಇದು ಮಾಡ್ರಿ.
ಇಲ್ಲ ಅಲ್ರಿ ಬಿ 30 ವರ್ಷ ಆಯ್ತ್ರಿ ನಾವು ನಿಂತಿದ್ದೇವ್ರಿ ಅಂಬೇಡ್ಕರ್ ನಗರದಾಗ. ನಿಸ್ತಾ ಬರ್ತಾರ್ರಿ, ಓಟ್ ಕೇಳ್ತಾರ, ಅಟ್ ಹೋಗ್ತಾರ್ರಿ. ಒಂದ್ ದಗದ್ ಮಾಡೋದನ್ನ ಹ್ಞೂ ಅಂತಾರ್ರಿ, ಅದ್ರ ಮೇಲೆ ದಗದ ಮಾಡೋಲ್ರಿ. ಓಟ್ ಯಾವಾಗ ಬರ್ತಾರ ಅವ್ರು ಬರ್ತಾರೆ. ಈಗ ಬಿ ಓಟ್ಗೆ ರೀ 5 ವರ್ಷಕ್ಕೊಮ್ಮೆ ಇಲ್ಲಿ ಬರ್ತಾರು. ಏ ದಾಮ್ ಬೋಲ್ದಾಗ ಮನೆಗಳು ಇರ್ತಾವ್ರಿ, ಹಾದಿ ಮೇಲೆ ಇರ್ತಾವ್ರಿ. ಹಾದಿ ಮೇಲೆ ಅಷ್ಟು ಬರ್ತಾರು ಹೋಗ್ತಾರು. ಬೋಲ್ದಾಗ ಮನೆಗವ್ರ ಏನ್ ಮಾಡೋರು ಅವ್ರು? ಗಾಲಿ ಕಾಲ್ ಜಾರಿ ಬೀಳಾಕತ್ತಾರು, ಗಟಾರ ಇಲ್ಲ, ರೋಡ್ ಇಲ್ಲ, ಏನೇ ಇಲ್ರಿ ಅವ್ರದ್ದು. ಈ ದಗದ್ ಮಾಡ್ತಾರೆ, ಇದು ಮಾಡ್ತಾರ ಅಂತ ಅವ್ರು ಅಷ್ಟು ಹೇಳ್ತಾರು ಹೋಗ್ತಾರ್ರಿ. ಓಟ್ ಹಾಕ್ಬಿಟ್ಟ ಬಗ್ಗೆ ಯಾರು ವಿಚಾರ ಮಾಡೋಲ್ಲ ಇಲ್ಲಿ. ಅಂಬೇಡ್ಕರ್ ನಗರದ ಮೇಲೆ ಯಾರೇ ವಿಚಾರ ಮಾಡಿಲ್ಲ ಅವ್ರು. ಇನ್ನ ತಕ ಇಲ್ಲ 30 ವರ್ಷ ಆಯ್ತ್ರಿ ನಮ್ದು.
ವಾರ್ಡ್ ನಂಬರ್ 9 ಇತ್ರಿ ಪಲ ರಶೀದಾ ಕಲಿಗವ್ರ ಮೆಂಬರ್ ಇದ್ರಿ. ಆಕಿ ಹೆಂಗ ಮೆಂಬರ್ತಿ ಆರ್ ಸುಬಿದಾಡ್ರಲ್ಲ 5 ವರ್ಷ ಆತ್ರಿ, ಇನ್ನೂ ಮಟ್ಟ ಏನ್ ಮೋದಿ ತೋರ್ಸಿಲ್ರಿ ಆಕಿ. ಅಲ್ಲಿ ಅದು ಮಾತಂಕಿರಿದಾಗ ಕೇಂದ್ರ ಸರ್ಕಾರದ ಅನುದಾನ ಐತ್ರಿ, ಮನಿಗಳು ಕಡಿದವ್ರು ನಾನು ಮಾಡಿದಂತ ಅಲ್ಲಿ ಹೇಳಿ ಎಲೆಕ್ಷನ್ ಇತ್ತಾರಿ, ಅದು ಹೋಯ್ತು ಬಿಡ್ರಿ. ಈಗ 19 ನಂಬರ್ ಆಗಿತ್ರಿ ಅದು. ಇಲ್ಲಿ ಇಂಪಾರ್ಟೆಂಟ್ ಅಂದ್ರೆ ರೀ ಎಲ್ಲ ಭೂ ಬಾಡಿಗೆ ಮನಿಗಳು ಅದಾವ್ರಿ. ಒಂದು ಅವ್ರು ಬರ್ತಾರು, ನಿಮ್ಗೆ ಉತ್ತಾರ ತೆಗೆದು ಕೊಡ್ತಾನಂತಾರು, ಮನಿ ಮೇಲೆ ಹೆಸರು ಮೇಲೆ ಮಾಡ್ಕೊಡ್ತಾನಂತಾರ್ರಿ. ಒಟ್ಟು ಯಾರ ಹೆಸರ ಮೇಲೆ ಮಾಡಿಕೊಡುವಾರು ನಮಗೇನು ಉತ್ತಾರ ತೆಗೆದು ಕೊಡುವಾರು. ನಾವು ಟ್ಯಾಕ್ಸ ಭೂ ಬಾಡಿಗೆ ಎಲ್ಲ ಕ್ಲಿಯರ್ ಐತ್ರಿ. ಒಟ್ಟು ನಮ್ಮ ಮನೆಗಳಾಟ ಇವ್ರ ಮನೆ ಮೇಲೆ ಹೆಸರ ಮೇಲೆ ಮಾಡಿಕೊಡ್ಲಿರಿ ಇಟ್ಟ ನಮಗೆ ಹೇಳೋದು. ಈಗ ಅದಾರು ಚಲೋ ಕ್ಯಾಂಡಿಡೇಟ್ ಯಾವ್ದು ಕಾಂತೈತಿ ಅದಕ್ಕೆ ಓಟ್ ಹಾಕವ್ರ ಆರ್ಸ್ ಕಳ್ಸವ್ರ. ಇದನ್ನ ಐತ್ ನೋಡ್ರಿ, ನಮ್ಮ ಮನೆಗಳಾಟ ಹೆಸರ ಮ್ಯಾಗ ಮಾಡಿಕೊಡ್ಬೇಕು.
ತಿಳಿದು ವಾರ್ಡ್ ಐತಿ ಮತ್ತು ಭಾಳಷ್ಟು ಈ ವಾರ್ಡ್ನಾಗ ಕೆಲಸಗಳು ಆಗಬೇಕಾಗೈತಿ. ಭಾಳ ಜನ ಕೆಲಸ ಇಲ್ಲ ಅಂತ ತಕರಾರು ಮಾಡಕತ್ತಾರ. ಪರ್ಟಿಕ್ಯುಲರ್ ಆಗಿ ಅವ್ರ ಮನೆಗಳು ಅವ್ರ ಹೆಸರಾಗಿಲ್ಲ, ಆ ತಕರಾರು ಐತಿ. ಆಮೇಲೆ ಗಟ್ರ ಆಗಿದ್ದಿಲ್ಲಿ ಕಾಣಿಸ್ತೈತಿ, ರಸ್ತೆ ಕಾಣಿಸಾಕತ್ತು, ರಸ್ತೆ ಸಮಸ್ಯೆ ಐತಿ. ಮತ್ತು ಭಾಳಷ್ಟು ಜನ ಅಂದ್ರೆ ಭೂ ಬಾಡಿಗೆ ಮೇಲೆ ಆಧಾರ ಜನ ಇದ್ದರು, ಅವ್ರಿಗೆ ತಮ್ಮ ಹೆಸರ ಮೇಲೆ ಮನೆಗಳು ಬೇಕಾಗ್ಯಾವು. ಬಹುತೇಕ ನೀವು 2-3 ದಿವಸ ಪ್ರಚಾರ ಮಾಡಕತ್ತೀರಿ. ಈ ವಾರ್ಡ್ ಪೂರ್ತಿ ತಿರುಗಾಡಿ ನೋಡಿರಿ, ಈ ವಾರ್ಡ್ ಪೂರ್ತಿ ಈ ವಾರ್ಡ್ಗಳದಾಗ ನಿಮ್ಗೆ ಏನೇ ಸಮಸ್ಯೆ ಕಾಣಿಸದ್ರಿ?
ಏನ್ರಿ ಗಟ್ರಿ ಇಲ್ರಿ, ಆಮೇಲೆ ಮನೆಗಳು ಮಾಡಿಲ್ರಿ, ಆಮೇಲೆ ರೋಡ್ ಇಲ್ರಿ, ಇಂಥದ್ದೆಲ್ಲ ಮಂದಿ ಎಲ್ಲ ಸಮಸ್ಯೆ ಹೇಳತ್ತಾರ್ರಿ. 20 ವರ್ಷ ಆತ್ ಎಲ್ಲಾರು ಆರಿಸ್ತಂದರು, ಯಾರು ಇಲ್ಲಿ ಕೆಲಸ ಏನೂ ಮಾಡಿಲ್ರಿ. ನಾವೆಲ್ಲ ನಮಗೆ ಸಹಕಾರ ಮಾಡ್ರಿ, ನಾವು ಅವ್ರ ಕೆಲಸ ಎಲ್ಲ ನಾವು ಮಾಡಿ ಕೊಡ್ತೇವ್ರಿ.
ಅನ್ಕೊಂಡ್ತಾರ ನೋಡ್ರಿ, ಕೂತ್ ಟೈಮ್ ಕಟ್ಟ ಬರ್ತಾರ, ನಮ್ ಓಟ ಗೆಲ್ಲಿಸ್ತಂಬರ್ರಿ, ನಿಮ್ಮ ಕೆಲಸ ನಾವು ಮಾಡಿ ಕೊಡ್ತೇವತ್ತಾರ. ಯಾರು ಒಬ್ರು ಈ ಕಡೆ ಮುಖ ಕೊಟ್ಟು ನೋಡಂಗಿಲ್ಲ, ಮಾತಾಡಂಗಿಲ್ಲ. ಇದ್ರಿಗೆ ಬಂದ್ರೆ ಯಾಕೆ ಅನ್ನೋದಿಲ್ಲ
ರೀ. ಹೋಗಾಕ ನಮ್ ಸಂಡಾಸ್ಕ ಜಾಗ ಇಲ್ರಿ ಅಲ್ಲಿ. ಏನ್ ಹಿಂಗ ಗಂಡಸರು ಕುಂದರ್ತಾರ್ರಿ, ಹಂಗ ಹೆಂಗಸರು ಹೋಗ್ತಾರ್ರಿ. ಮತ್ತೆ ನಾವ್ ಯಾರಿಗೆ ಯಾವ ಮೆಂಬರ್ಗೆ ಅಂತ ಕೇಳುದ್ರಿ ಹೇಳ್ರಿ ನೀವು.
ಆರ್ಸುತ್ತ.
ಆಮೇಲೆ ಏನ್ ಇಲ್ರಿ ಸರ್, ನಮಗ ಉತ್ತರದ ಕಾಗದ ಇದ್ದ ಬಿ ಲೋನ್ ಸಿಗೋತ್ರಿ. ಮನಿಗಳೆಲ್ಲ ಸಾಟೆಗಳೆಲ್ಲ ಬೀಳಾಕ್ತಾವ. ಆ ಥರದ ಏನ್ ಅವ್ರ ಈ ಕಡೆ ನೋಡುವಲ್ರಿ ಬಿ. ಅವ್ರ ಏನ್ ಚಂದಂಗೆ ಆರಿಸಿ ಬರ್ತಾರ ಅಟ್ಟ ಕರೀರಿ. ಆತರ ಮ್ಯಾಲ ಈ ಕಡೆ ಗಟರ್ದಾಗ ಬಿದ್ದಾರೋ ಏನ್ ಸತ್ತಾರ ಅಂತ ಬರಂಗಿಲ್ಲ. ಹ್ಯಾಂಗ ಹಾಕೋದ್ರಿ ಓಟ? ಹಾಕೋದ್ ಹೆಂಗ್ ಹೇಳ್ರಿ? ಯಾರಿಗೆ ಆರಿಸ್ತಂದ್ರ ಯಾರು ಏನ್ ಮಾಡಿದಾರ ನಮ್ಗ ಅಲ್ಲಿ ಆಗತ್ ಹೇಳ್ರಿ ನೀವು.
ಸರ್ಕಾರದ ನಾಮನಿರ್ದೇಶನ ಸದಸ್ಯನಾಗಿ, ಸರ್ಕಾರ ನಾಮನಿರ್ದೇಶನ ಸದಸ್ಯ ಆದಾಗ ಬಾಳಾ ಸಾಹೇಬ್ ವಡ್ರ ಸಾಹೇಬ್ರು ನಮ್ಮ ಗುರುಗಳು ರಾಜಕಾರಣ ಅದ. ಅವ್ರು ಆದ ತಕ್ಷಣ, ನಮ್ಮ ನಾಮಿನೇಷನ್ ಆದ ತಕ್ಷಣ ನಾ ಅಂಬೇಡ್ಕರ್ ನಗರದಾಗ ಇಷ್ಟು ಡೆವಲಪ್ಮೆಂಟ್ ಮಾಡ್ಯಲ್ಲ. ಅವತ್ತು ಅರವಿಂದ ಯಾದವ್ ಇವತ್ತು ನೆನೆಸ್ಬೇಕು ನಾ. ಅವರ ನಾವು ಕೂಡಿ ಅರವಿಂದ್ ಯಾದವ್ ಅವರ ಎಲೆಕ್ಟೆಡ್ ಮೆಂಬರ, ನಾ ನಾಮಿನೇಟೆಡ್ ಮೆಂಬರ. ಅಲ್ಲಿ ಡಾಂಬ್ರಿ ರೋಡ್ ಮಾಡಿದೆ 4 ಲೈನ್ಕ. ಮಿನಿ ಅಂಬೇಡ್ಕರ್ ಭವನ್ ನನ್ನ ಸಮಾಜದಾಗಿತ್ತು. ಭೀಮ್ನಗರದಾಗ ಸರ್ವೆ ನಂಬರ್ 325 ಸರ್ವೆ ನಂಬರ್ ಒಳಗೆ ನನ್ನ ಸಮಾಜದಾಗ ಮಿನಿ ಅಂಬೇಡ್ಕರ್ ಭವನ್ ಇದ್ದದ್ದು ಇಲ್ಲಿ ಅಂಬೇಡ್ಕರ್ ನಗರದಾಗ ತಂದು ಕೊಟ್ಟೆ. ಯಾಕಪ್ಪ ತಂದು ಕೊಟ್ಟೆ ಅಂದ್ರೆ, ಒಂದು ಎಲ್ಲೋ ಒಂದು ಯಾವುದೋ ಒಂದು ಸಮಾಜ ಧರ್ಮದವರ ಅವ್ರ 10 ಮನೆ ಇದ್ರೆ ಭೀ ಒಂದು ಮಂದಿರ ಮಸೀದ್ ಕಟ್ಕೊಂಡು ಅವ್ರು ಪ್ರೇಯರ್ ಮಾಡ್ತಾರೆ. ನನ್ನ ಸಮಾಜಕ್ಕೆ ಏನೇ ಇಲ್ಲ ಆಗಿತ್ತು. ಅದು ನಮ್ಮ ಸಮಾಜದವರ ನಮ್ಮ ಹಿರಿಯರ ಭೀಮ್ನಗರದವರ ಇಲ್ಲಿ ಅಂಬೇಡ್ಕರ್ ನಗರದಾಗ ಬಂದು ವಾಸನ ಮಾಡಿದ್ದು ಒಂದು ಉದ್ದೇಶ ಸಾಹೇಬ್ರಿಗೆ ಹೇಳಿದಾಗ ಅದನ್ನು ಅಲ್ಲಿಂದ ತಂದು ಇಲ್ಲಿ ಶಿಫ್ಟ್ ಮಾಡಿದ್ವಿ. ಅಂಬೇಡ್ಕರ್ ಭವನ್ ಕಟ್ಟಿದೆವು. ನಂತರ ಸಿದ್ಧಾರ್ಥ ಯುವಕ ಮಾಡಕ್ಕೆ 40-60 ಜಾಗ ಮಾಡಿಸಿ ಮಂಜೂರು ಮಾಡಿಸ್ಕೊಟ್ನು, ಓಡಾಡಿ ರೆಕಾರ್ಡ್ಸ್ ಮಾಡಿಸ್ಕೊಟ್ನು. ನಂತರ ಮುಲ್ತಾನಿ ಮನಿ ಹಿಡ್ಕೊಂಡು ಅಪ್ ಟು ಗ್ರೌಂಡ್ ಮಟ್ಟ, ನಮ್ಮ ಗ್ರೌಂಡ್ ಇದ್ಲ ಅಲ್ಲಿ ಮಟ್ಟ ನಾವು ಪೈಪ್ಲೈನ್ ಮಾಡಿಸ್ಕೊಟ್ನಿ KUWS ಆಫೀಸ್ದಿಂದ, ಕರ್ನಾಟಕ ಅರ್ಬನ್ ವಾಟರ್ ಸಪ್ಲೈದಿಂದ. ಹಿಂಗೆ ನಾ ಅಭಿವೃದ್ಧಿ ಕೆಲಸ ಆ ಟೈಮ್ಗೆ ನಾ ಮಾಡೀನಿ 96ರಿಂದ. ಇನ್ನೂ ದೈವಶ ಆವಾಗ 2001ರಾಗ ಕರ್ನೂರೇಮ್ ಅಂತ ಒಂದು OBC ಮಹಿಳಾ ಕ್ಯಾಂಡಿಡೇಟ್ ಆದರೂ ಅವಾಗ ನನಗೆ ಗ್ಯಾಪ್ ಬಿತ್ತು ಒಂದು. ನಂತರ ಗ್ಯಾಪ್ ಬಂದಾಗ 2 ಸಲ ಮತ್ತೆ ಕಾಂಟೆಸ್ಟ್ ಮಾಡಿದ್ನು. ಅಲ್ಲಿ ಲೋಕಲ್ ಬೇಕನ್ನಕತ್ರು, ರಾಘು ಸಂಧಿನ ಆರಿಸ್ಕಳ್ಸು. ರಾಘು ಸಂಧಿ ಬಿ ಏನೂ ಡೆವಲಪ್ ಮಾಡಲಿಲ್ಲ. 5 ವರ್ಷ ಬರೀ ಅವ ಅನ್ನವ್ರಿಗೆ ಗಾಡ್ಯಾಗ ಕೂತ ಗ್ಲಾಸ್ ಮ್ಯಾಗ ಎರ್ಸ್ಕೊಂಡು ಹೋಗಿಬಿಟ್ಟು. ತದನಂತರ ಈಗ ಇವರೇ ಪ್ರಾಬ್ಲಮ್ ಹೇಳ್ರೆ, ಯಾರೋ ಅಂದ್ರೆ ವಿನೋದ್ ಮಾಳಿಗೆ ಕೆಲಸ ಮಾಡಿದ. ವಿನೋದ್ ಮಾಳಿಗೆ ಕೆಲಸ ಮಾಡಿದ ಅಂದ್ರೆ ಸರ್ಕಾರದಿಂದ ಅನೇಕ ಯೋಜನೆಗಳು ಬಂದು ಇಲ್ಲಿ ಫಂಡ್ ಬಂದಿತ್ತು ಡೆವಲಪ್ಮೆಂಟ್ ಮಾಡೋ ಸಲುವಾಗಿ, ಗಟ್ರ ಸಲುವಾಗಿ, ರೋಡ್ ಸಲುವಾಗಿ. ಎಲ್ಲಿ ಹೋಯ್ತು ದುಡ್ಡ? ಯಾರು ತಿಂದ್ರು ದುಡ್ಡ? ಬೇಕಲ್ಲ. ನಂತರ ಎಲ್ಲಿ ಹೋಯ್ತು ದುಡ್ಡ? ಈಗ ನಾ ಸರ್ವೆ ನಂದು ಈಗ ನಾನು ಕಾಂಟೆಸ್ಟ್ ಮಾಡೋದು ಇದ ವಾರ್ಡ್ದಾಗ ನನ್ನ ಮಿಸ್ಸಸ್ ನಿಲ್ಸಿ ಏನು, ನಾನು ನನ್ನ ಮಿಸ್ಸಸ್ ನಿಲ್ಸಿ ಏನು, ಈ ಸರ್ಕಾರದ ಯೋಜನೆಗಳು ಎಲ್ಲಿ ಹೋದು, ರೊಕ್ಕ ಎಲ್ಲಿ ಹೋದು, ಯಾರು ಯಾರು ತೊಗೊಂಡ್ರು ರೊಕ್ಕ? ಇಷ್ಟ ಕೋಟಿಗಟ್ಟಲೆ ದುಡ್ಡು. ಇವರ ಎಲ್ಲ ಒಬ್ಬರು ಅನ್ಯ ಮೊದಲು ಇವ್ರು ಬೇಕು. ಯಾರ ಈ ಏನು ನೀವು ಹೋಟ್ಲ್ಸ್ ಇದೆಯಲ್ಲ, ನೀವು ಶಾನೆ ಆಗ್ಬೇಕು. ಅಂಥವ್ರಿಗೆ ಓಟ್ ಹಾಕಕ್ಕೆ ಹೋಗ್ಬೇಡಿ. ನನಗೊಂದು ಅವಕಾಶ ಮಾಡಿ ಕೊಡ್ರಿ, ನಾನು ಹೆಂಡತಿ ನಿಲ್ಸೇನು. ಒಂದು ವೇಳೆ ನಾನು ನಿಮ್ಗೆ ಕೆಲಸ ಮಾಡಲಿ, ನಾನು ನಿಮ್ಮ ಕಾಲಿನ ಚಪ್ಪಲ್ ತೆಗೆದು ಹಂಗೆ ಹಿಡಿದು ನಾನು ಕೇಳ್ರಿ, ನಾ ಕೆಲಸ ಮಾಡ್ತೇನೋ ಅದಕ್ಕೆ ನನಗೆ ಅವಕಾಶ ಮಾಡಿಕೊಡ್ರಿ ಅಂತ ನಿಮ್ಮಲ್ಲೇನೋ ಬೇಡ್ಕೊಳ್ತೇನೋ. ಇದು ಏನೈತೆ ನಿಮ್ಮ ಏನೋ ಸಮಸ್ಯೆ ಇದ್ರೆ ಬಿ ನಾ ಹಗಲಿ ರಾತ್ರಿ ಮಾಡಕ್ಕೆ ತಯಾರಿದಾನು. ನಂದು ಅಜೆಂಡಾ ಈ ಪ್ರಕಾರ ಐತಿ, ದಯಮಾಡಿ ಇದೆಲ್ಲರೂ ಓದ್ರಿ. ಅಜೆಂಡಾ ಇತ್ತಂತಿದ್ದು. ಹಂಗಾದ್ರೆ ಅಭಿವೃದ್ಧಿ ರಂಗದವರು ಅಜೆಂಡಾ ಮಾಡಬೇಕಾಗಿತ್ತಲ್ಲ, ವಿಕಾಸ ರತ್ನವರು ಅಜೆಂಡಾ ಮಾಡ್ಬೇಕಾಗಿತ್ತಲ್ಲ. ನಾ ಆರ್ಸಿ ಹೋದ ಬಳಕ ಏನು ಮಾಡ್ತಾನೋ ಏನಿಲ್ಲ. ಮತ್ತು ಈಗಾಗಲೇ ನಾನು ಸಮಾಜ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ಅನೇಕ ಸರ್ಕಾರದ ಯೋಜನೆಗಳು ತಂದು ಕೊಟ್ಟೇನು. ನಾ ಏನಂತ ತಂದು ಕೊಟ್ಟೇನು, ಏನು ಕೆಲಸ ಮಾಡಿದ ಬರ್ದೇನೆ ಇಲ್ಲಿ. ಅದಕ್ಕೆ ಈ ನಂದು ಜನ ಏನು ನಾ ಸೋಷಲ್ ಮೂವ್ಮೆಂಟ್ ಮಾಡ್ಕೊ ಬಂದಲ್ಲ, ಈ ಜನರದ ಆಶೀರ್ವಾದ ನನ್ನ ಮ್ಯಾಗ ನನ್ನ ಹೆಂಡತಿಗೆ ಒಂದು ಹೋಟ್ ಹಾಕಿ ಈ ತೆಂಗಿನ ಗುರ್ತಿಗೆ ಒಂದು ತೆಂಗಿನ ಗಿಡಕ್ಕೆ ಹೋಟ್ ಹಾಕ್ರಿ, ನನ್ನ ಆರ್ಸ್ಕೊಂಡ್ ತೊಂಬರಿ ಅಂತ ನಾ ಈ ಅಂಬೇಡ್ಕರ್ ನಗರದ 19ನೇ ವಾರ್ಡ್ ನಂಬರ್ ಮೆಂಬರ್ ಎಲ್ಲ ಸದಸ್ಯರಿಗೆ ನಾ ಕೈ ಮುಗಿದು ಕೇಳ್ತಾನು.